ಸರ್ ಅವರ ಮಾರ್ಗದರ್ಶನತೆ ನಾವು ಬೆಳೆದ್ರೆ ಸುಮಾರು ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ನಾವು ಎಕರೆಗೆ ಲಾಭವನ್ನು ತಗೊಳ್ಬೋದು.
ಹಾಯ್, ಹಲೋ, ನಮಸ್ಕಾರ. Krushi Snehitha YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಆ, ರಿಗೋಡಿ ಶುಂಠಿಯಲ್ಲಿ ಒಂದು ಮುನ್ನೂರೈವತ್ತು ಕ್ವಿಂಟಲ್ ಪ್ರತಿ ಎಕರೆಗೆ ಬೆಳೆದಿರುವಂಥ ರೈತರನ್ನ ನೀವು ನೋಡಿದ್ದೀರಾ. ಹಾಗೆ ಆ, ಹಿಮಾಚಲ ಶುಂಠಿಯಲ್ಲಿ ಕೇವಲ ಎರಡ್ನೂರು ಎರಡ್ನೂರ ಐವತ್ತರವರೆಗೂ ಸಾಮಾನ್ಯವಾಗಿ ರೈತರು ಬೆಳೀತಾರೆ. ಇಲ್ಲೊಬ್ಬ ಕೃಷಿಕರು ಒಬ್ಬ ಕೃಷಿ ವಿಜ್ಞಾನಿಗಳ ಸಲಹೆ ಮತ್ತು ಮಾರ್ಗದರ್ಶನ ಪಡೆದು ಒಂದು ಎಕರೆಗೆ ಮುನ್ನೂರು ಕ್ವಿಂಟಲ್ ಶುಂಠಿಯನ್ನ ಬೆಳೆದಿದ್ದಾರೆ. ಸೊ ಅವರ ಪರಿಚಯವನ್ನ ನಿಮಗೆ ಮಾಡಿಕೊಡ್ತೀನಿ ಇವತ್ತು. ಅವರಿಂದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಆ, ಬೆಳೆಯ ಪ್ರಾರಂಭಿಕ ಹಂತದಿಂದ ಕೊನೆಯವರೆಗೂ ಅವರು ಏನೇನ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಸೊ ಅದು ಮುನ್ನೂರು ಕ್ವಿಂಟಲ್ ಇಳುವರಿ ತೆಗೆಯಕ್ಕೆ ಏನೇನು ಕಾರಣಗಳಿದಾವೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಖಂಡಿತ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೇನೆ.
ನಮಸ್ಕಾರ, ನನ್ನ ಹೆಸರು ಗಿರೀಶ್ ಎಸ್ ಬೆನ್ನೂರ್ ಅಂತ, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಚಿಕ್ಕಬಾಸೂರು ಗ್ರಾಮದವರು. ನನ್ನ phone number seven nine seven five double one three two three two. ಮೊದಲಿಗೆ ನಾವು ಶುಂಠಿಯನ್ನು ಬೆಳೀತಾ ಇದ್ವಿ. ಆದರೆ ಈ ಥರ ಇಳುವರಿ ಎಕರೆಗೆ ರೆಗುಡಿಯನ್ನು ಮುನ್ನೂರಿಂದ ಮುನ್ನೂರ ಐವತ್ತು ಕ್ವಿಂಟಲನ್ನು ಬೆಳೆದಿರೋದನ್ನು ನೋಡಿದ್ದೇವೆ. ಹಿಮಾಚಲ ಎರಡುನೂರಿಂದ ಎರಡುನೂರ ಇಪ್ಪತ್ತು, ಎರಡುನೂರ ನಲವತ್ತರವರೆಗೂ ಬೆಳೆದಿರೋದನ್ನು ನೋಡಿದ್ದೇವೆ. ಆದರೆ ನಮ್ಮದು ಮುನ್ನೂರು ಕ್ವಿಂಟಲ್ವರೆಗೂ ಬಂದಿದೆ ಅಂದರೆ ನಮ್ಗೆ ಆಶ್ಚರ್ಯ. ಈ ಮುನ್ನೂರು ಕ್ವಿಂಟಲ್ ಬೆಳೀಲಿಕ್ಕೆ ಮಾರ್ಗದರ್ಶಕರು ಒಬ್ಬರು ಇದ್ದಾರೆ, ಅವರೇ ನಮ್ಮ ಹರೀಶ್ ಸರ್ ಅವರು, ಡಾಕ್ಟರ್ ಹರೀಶ್ ಸರ್ ಅವರು, ಬೆಂಗಳೂರು ಬೆಂಗಳೂರು ಯೂನಿವರ್ಸಿಟಿಯವರು. ಅವರ ಮಾರ್ಗ ಮಾರ್ಗದರ್ಶನದಂತೆ ನಾವು ಬೆಳೆದಿದ್ದೇವೆ. ಪ್ರತಿಯೊಂದನ್ನು ಯಾವುದೇ ಟೈಮಲ್ಲಿ ಅವ್ರಿಗೆ ಫೋನ್ ಮಾಡಿದರೂ ಸಹ, ಎಂಥ ರಾತ್ರಿ ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಆದರೂ ಪ್ರತಿಯೊಂದನ್ನು ನನಗೆ ತುಂಬ ಮಾರ್ಗದರ್ಶನವನ್ನು ನೀಡ್ತಾ ಇದ್ದರು.
ಸೊ ಪ್ರಾರಂಭಿಕ ಹಂತದಿಂದ ಏನೇನು ಮಾಡಿದ್ರಿ ಅದನ್ನ?
ಪ್ರಾರಂಭಿಕ ಮೊದಲೇದಾಗಿ ನಾವು ಎರಡು ಎಕರೆಯಲ್ಲಿ ಶುಂಠಿ ನಾಟಿ ಮಾಡುವಾಗ <clears throat> ಮೊದಲೇದಾಗಿ ನಾವು ಸೆಣಬನ್ನು ಹಾಕ್ತೀವಿ. ಸೆಣಬನ್ನು ಒಂದು ನಲವತ್ತೈದರಿಂದ ಅರವತ್ತು ದಿನವರೆಗೂ ಸೆಣಬು, ಸಾಸಿವೆ ಈ ಥರ ಸೆಣಬನ್ನು ಹಾಕಿ ಒಂದು ನಲವತ್ತೈದು ದಿನ ಅರವತ್ತು ದಿನಕ್ಕೆ ಅದನ್ನು ರೂಟ್ರನ್ನು ಹೊಡಿತೀವಿ. ರೂಟ್ರನ್ನು ಹೊಡೆದ ಆದ ನಂತರ ಒಂದು ಎಂಟು ಹತ್ತು ದಿನ ಬಿಟ್ಟು ದೊಡ್ಡ ದೊಡ್ಡ ರಂಟಿಯನ್ನು ಹೊಡೆದು, ಅದಾದ ನಂತರ ಮತ್ತೆ ರೂಟ್ರನ್ನು ದೊಡ್ಡ ರಂಟಿ ಹೊಡೆದಾದ ನಂತರ ಮತ್ತೆ ರೂಟ್ರನ್ನು ಹೊಡೆದು ಕುರಿ ಗೊಬ್ಬರ ಒಂದು ಟ್ರಿಪ್ ಕುರಿ ಗೊಬ್ಬರವನ್ನು ಬಲರಾಮನ ಹೊಡೆಸಿ ಕುರಿ ಗೊಬ್ಬರವನ್ನು ಪೂರ್ತಿ ಹರಡಿದ್ವಿ. ಕುರಿ ಗೊಬ್ಬರ ಹರಡೋಕ್ಕಿಂತ ಮುಂಚೆ ನಾವು ಧಾರವಾಡದಿಂದ ಯೂನಿವರ್ಸಿಟಿಯಿಂದ ರೆಫರ್ ಮಾಡಿದ್ರು ಸರು, ಟೆಕೋಟರ್ಮ, ಸುಡಾಮನ್ನು ಐದು ಐಟಮ್ಸು ಇದ್ದಾವೆ ಅದರಲ್ಲಿ ಹಾಕಲಿಕ್ಕೆ, ಕೊಳೆ ರೋಗ ಬರದಂತೆ ಮುಂಚೆನೇ ಗೊಬ್ಬರದಲ್ಲಿ ಹಾಕಿ ನಾವು ಹೊಲದ ಎರಡು ಎಕರೆ ತುಂಬನೂ ಕುರಿ ಗೊಬ್ಬರವನ್ನು ಹರಡಿದ್ವಿ. ಹರಡಿ ಆದ ನಂತರ ಮತ್ತೆ ರೂಟ್ರನ್ನು ಹೊಡೆಸಿ ಟ್ರಂಚನ್ನು ಹದಿನೆಂಟರಿಂದ ಇಪ್ಪತ್ತು ಫೂಟಿಗೆ ಟ್ರಂಚನ್ನು ಹೊಡೆಸಿ ಅದಾದ ನಂತರ ಏಪ್ರಿಲ್ ಒಂದಕ್ಕೆ ಬಿತ್ತನೆ ನಾಟಿಯನ್ನು ಮಾಡಿದ್ವಿ. ಸ್ಪಿಂಟೋದು ಹರೀಶ್ ಸರ್ ಮಾರ್ಗದರ್ಶನಂತೆ ಶುಂಠಿ ಬೀಜೋಪಚಾರವನ್ನು ಮಾಡಿದ್ವಿ. ಅದಾದ ನಂತರ ಶುಂಠಿನ ನಾಟಿ ಮಾಡಿದ್ವಿ. ಶುಂಠಿ ನಾಟಿ ಆದಮೇಲೆ ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಸ್ಪ್ರೇಯನ್ನು, ಇದು ರೌಂಡ್ ಅಪ್ ಇರ್ಬೋದು, ಏನಾದ್ರು ಎಕ್ಸ್ಟ್ರಾ ಕಳೆನಾಶಕ ಇರ್ಬೋದು, ಅದನ್ನು ಸ್ಪ್ರೇಯನ್ನು ಮಾಡಿದ್ವಿ. ಸ್ಪ್ರೇ ಆದ ನಂತರ <clears throat> ನಲವತ್ತೈದು ದಿನಕ್ಕೆ ನಾವು ಮೊದಲಿಗೆ ಡ್ರಿಂಚನ್ನು ಮಾಡಿದ್ವಿ. ಮೊದಲಿಗೆ ಸ್ವಲ್ಪ ಹೊಲವನ್ನು ಹಸಿಯನ್ನು ಮಾಡಿಕೊಂಡು ಸ್ಪ್ರೇ ಮಾಡಿ ಮೊದಲೇ ಡ್ರಿಂಚು ಮಾಡಿದ್ವಿ. ಮೊದಲೇ ಡ್ರಿಂಚ್ ಮಾಡಿರೋದು ಪರ್ ಎಕರ್ ಫೋರ್ ಡ್ರಮ್ ನಾಲ್ಕು ಲೀಟ್ರು ಹಿಮಿಕು ನೈನ್ಟೀನಲ್ಲು thirteen zero forty five twenty ಇಪ್ಪತ್ತು ಇಪ್ಪತ್ತು ಮೈಕ್ರೋನ್ಯೂಟ್ರಿಯೆಂಟು ರ್ಯಾಡಿಫಾರ್ಮು ಇಸಾಬಿನ ಆ್ಯಂಬಿಷನ್ ಒಂದೇ ಸಾರಿ ನಾನು ಡ್ರಿಂಚು ಮಾಡಿರೋದು. ಡ್ರಿಂಚ್ ಆದ ನಂತರ ಎರಡನೇ ಸ ಡ್ರಿಂಚ್ ಆಗಿ ಒಂದು ವಾರಕ್ಕೆ ನಾನು ಗೊಬ್ಬರವನ್ನು ಕೊಟ್ಟೆ. ಗೊಬ್ಬರ ಏನು ಕೊಟ್ಟೆ? ಗೊಬ್ಬರವನ್ನು ನಾಲ್ಕು ಚೀಲ thirteen fourteen thirty five fourteen, ಒಂದು ಚೀಲ ಯೂರಿಯಾ, ಒಂದು ಚೀಲ ಎಮ್ ಒ ಪಿ, ಮಾಮೂಲಿಯಾಗಿ ಇಪ್ಪತ್ತು ಕೆ ಜಿ ಜಿಂಕು, ಇಪ್ಪತ್ತು ಕೆ ಜಿ ಸಲ್ಫರು, ಆಮೇಲೆ ಇಪ್ಪತ್ತು ಕೆ ಇಪ್ಪತ್ತು ಕೆ ಜಿ ಫೋರ್ ಜಿ, ಇಪ್ಪತ್ತೈದು ಕೆ ಜಿ ಮಂಗಳಗೋಲ್ಡು, ಇಪ್ಪತ್ತು ಕೆ ಇಪ್ಪತ್ತು ಕೆ ಜಿ ಫೆರಸ್ ಸಲ್ಫೇಟ್ ಕೊಟ್ಟೆ. ಯಾವಾಗಲೂ ಆಯಿತು ರೈತರಾಯಿತು, ನಮ್ಮ ಡಾಕ್ಟರ್ ಹರಿಸರ್ ಸಲಹೆ ಮೇರೆಗೆ ಏನು ಹೇಳ್ತಾರೆ ಅಂತಂದರೆ, ಯಾವಾಗಲೂ ಗೊಬ್ಬರ ಹಾಕುವ ಮುಂಚೆನೇ ಒಂದು ವಾರದ್ರಿಗಿಂತ ಮುಂಚೆ ಫಂಗಿಸೈಡನ್ನು ಸ್ಪ್ರೇ ಮಾಡಬೇಕು. ಗೊಬ್ಬರ ಹಾಕೋಕ್ಕಿಂತ ಮುಂಚೆನೇ ನನಗೆ ಹೇಳಿರೋದು ಅವ್ರ ಪ್ರಕಾರ, ಅವ್ರ ಪ್ರಕಾರ ನಾನು ಮಾಡಿರೋದು ಫಂಗಿಸೈಡ್. ಅದಾದ ನಂತರ ಫಂಗಿಸೈಡ್ಗೆ ನೀವು ಮೈಕ್ರೋ ನ್ಯೂಟ್ರಿಯೆಂಟು ಫಂಗಿಸೈಡ್ ಹಾಕಿ ಸ್ಪ್ರೇ ಮಾಡಿದರೆ ಕೆಲಸ ಯಾವುದೇ ಮಾಡೋದಿಲ್ಲ. ಅದಕ್ಕೆ ದಯವಿಟ್ಟು ಫಂಗಿಸೈಡನ್ನೇ ಸಪ್ರೇಟ್ ಸ್ಪ್ರೇ ಮಾಡಿ, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟನ್ನೇ ಸಪ್ರೇಟ್ ಹಾಕಿಂತ ಮುಂಚೆನೇ ಸ್ಪ್ರೇ ಮಾಡಿದೆ. ಮೊದಲಿಗೆ ಎಮ್ ಫಾರ್ಟಿ ಫೈವ್ ಹತ್ತು ಆರು ಇಪ್ಪತ್ನಾಲ್ಕು ಮ್ಯಾಂಕೋಬಲ್ ಸ್ಪ್ರೇ, ಆಮೇಲೆ ಕೊರಾಜಿನನ್ನು ಮೊದಲಿಗೆ ಸ್ಪ್ರೇ ಮಾಡಿದ್ವಿ. ಸ್ಪ್ರೇ ಆದ ನಂತರ ಸ್ಪ್ರೇ ಆಯಿತು, ಡ್ರಿಂಚ್ ಆಯಿತು, ಗೊಬ್ಬರ ಹಾಕಿದ್ವಿ. ಆಮೇಲೆ ಎರಡನೇ ಗೊಬ್ಬರ ಅದಾದ ನಂತರ ಒಂದು ಹದಿನೈದು ದಿನಕ್ಕೆ ಎರಡನೇ ಗೊಬ್ಬರ ಹಾಕಿದ್ವಿ. ಯಾವ್ದು ಹಾಕಿದೆ? ಮೂರು ಚೀಲ ಡಿ ಎ ಪಿ, ಒಂದು ಚೀಲ ಎಮ್ ಒ ಪಿ, ಒಂದು ಚೀಲ ಯೂರಿಯಾ, ಇಪ್ಪತ್ತು ಕೆ ಜಿ ಫೋರ್ ಜಿ, ಹತ್ತು ಕೆ ಜಿ ಬೊರಾನು, ಟೂ ಪ್ಯಾಕೆಟ್ ಬೊರಾಸನ್ನು, ಟೂ ಪ್ಯಾಕೆಟ್ ನಾಷ್ಟವನ್ನು ನಾವೇನು ಮಾಡಿದ್ವಿ, ಗೊಬ್ಬರವನ್ನು ಹಾಕಿದ್ವಿ. ಗೊಬ್ಬರ ಹಾಕಿ ಆದ ನಂತರ ಮತ್ತೆ ಒಂದು ಸ್ಪ್ರೇ ಮಾಡಿದ್ವಿ. ಏನು ನಾವು ಸ್ಪ್ರೇ ಮಾಡಿದ್ವಿ?
ಏನು ಮಾಡಿದ್ರಿ?
ಒಂದು K G S A S A P S A P, ಒಂದು ಲೀಟ್ರ್ ಕ್ಲೋರಿಪರಿಪಾಸು ಸ್ಪ್ರೇ ಮಾಡಿದ್ವಿ. ಅದಾದ ನಂತರ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮತ್ತೊಂದು ಫಂಗಿಸೈಡ್ ಇರುತ್ತೆ ಅಂತೇಳಿ ಇನ್ನೊಂದು ಸರಿ ಅವತಾರು ಕ್ಲೋರಿಪರಿಪಾಸು ಗಮ್ಮನ್ನು ಹಾಕಿ ಮತ್ತೆ ನಾವು ಸ್ಪ್ರೇಯನ್ನು ಮಾಡಿದ್ವಿ. ಆ ದಿನ ಆದ ನಂತರ ಮತ್ತೆ ನಾವು ಮೂರನೇ ಸ್ಪ್ರೇಯನ್ನು ಮಾಡಿದ್ವಿ. ಅಮಿನೋ ಗೋಲ್ಡು, ಸಂಚಾರ್ ಫಾರ್ಟಿ ಮತ್ತು ಟಿ ಎಮ್ ಎಕ್ಸ್ ಚಿಲೆಟೆಡನ್ನು ನಾವು ಸ್ಪ್ರೇಯನ್ನು ಮಾಡಿದ್ವಿ. ಸ್ಪ್ರೇ ಆದ ನಂತರ ಮೂರನೇ ಗೊಬ್ಬರವನ್ನು ನಾವು ಮತ್ತೆ ಹಾಕಿದ್ವಿ. ಎರಡು ಚೀಲ ಹತ್ತೊಂಬತ್ತು ಹತ್ತೊಂಬತ್ತು, ಎರಡು ಚೀಲ ಅಮಿನೋ ಸಲ್ಫೇಟು, ಒಂದು ಚೀಲ ಎಸ್ ಒ ಪಿ, ಎರಡು ಕೆ ಜಿ ಬೆಲ್ಟೆಕ್ಸು, ಹೌದ್ರ ಆರು K G Wonder Plus, two recent ಪ್ರಿಫಿನಾಲು, ಹತ್ತು K G Empower, two K G track shower, ಎರಡು ಕೆ ಜಿ ಕಾಂಬಿನಲನ್ನು ಹರಿಸರ್ ಮಾರ್ಗದರ್ಶನಂತೆ ನಾವು ಮತ್ತೆ ಗೊಬ್ಬರವನ್ನು ಹಾಕಿದ್ವಿ. ಅದಾದ ನಂತರ ಮತ್ತೆ ಮುಂಚೆನೇ ಜಾಗೃತಿಯಾಗಿ ಮುಂಚೆನೇ ಒಂಥರ ವೈಟ್ ಆಗೋದು, ಸ್ವಲ್ಪ ಗೊಬ್ಬರ ಜಾಸ್ತಿಯಾಗಿ ಕಪ್ಪಾಗೋದು, ಮಳೆ ಜಾಸ್ತಿ ಒಂಥರ ಮತ್ತೆ ಇನ್ನೂ ಒಂದು ಸ ಸ್ಪ್ರೇಯನ್ನು ಹೇಳಿದರು ಸರ್. ಅದು ನೇಟಿವೋ, ಮ್ಯಾಟ್ಗೋ, ಹೌದಾ, ಇಡಿಟಾ ಫೆರಸ್ಸು, ಇಡಿಟಾ ಕ್ಯಾಲ್ಸಿಯಮ್ಮು, ಅಷ್ಟೋನು, ಆಮೇಲೆ ಇನ್ಫ್ಯೂಸ್ ಗಮ್ಮನ್ನು ಸ್ಪ್ರೇ ಮಾಡಲಿಕ್ಕೆ ಹೇಳಿದರು. ಅದಾದ ನಂತರ ಮುಂಜಾಗ್ರತವಾಗಿ ಮತ್ತೆ ಮಳೆ ಜಾಸ್ತಿ ಆಯಿತು, ಸ್ವಲ್ಪ ರೋಗ ರೋಗಗಳು ಎಲ್ಲಿರಲ್ಲ, ಮುಂಜಾಗ್ರತವಾಗಿ ಡ್ರಿಂಚ್ ಮಾಡಲಿಕ್ಕೆ ಹೇಳಿದರು. ಗಿರೀಶ್ ಮಳೆ ಬರ್ತಾ ಇದೆ, ಡ್ರಿಂಚ್ ಮಾಡಿ ಅಂತ ಹೇಳಿದರು ಡಾಕ್ಟರ್ ಹರೀಶ್ ಸರ್ ಅವರು. ಅವ್ರ ಮಾರ್ಗದರ್ಶನಂತೆ ಮೆಟಾಲಿಕ್ಸ್ ಟ್ಯಾಗ್ರಾನು ಮತ್ತು ಕ್ಲೋರೋಪರಿಪಾಸು, ಬೆಲ್ಟೆಕ್ಸು ಇದನ್ನು ನಾವು ಪ್ರತಿಯೊಂದನ್ನು ಡ್ರಿಂಚನ್ನು ಮಾಡಿ ನೆಕ್ಸ್ಟು ನಾಲ್ಕನೇ ಗೊಬ್ಬರ ಹಾಕುವಾಗ ಮತ್ತೆ ನಾವು ಫಂಗಿಸೈಡನ್ನು ಸ್ಪ್ರೇ ಮಾಡಿದ್ವಿ. ಬಿ ಬಿ ಎಸ್ ಎಫ್ ಕಂಪನಿದೊಂದು ಇದು ಮಾಡಿದ್ವಿ. ಆಮೇಲೆ ಜಿಂಕ್ ಬೋರಾನು, ಕ್ಲೋರೋಪರಿಪಾಸು, ಗಮ್ ಇನ್ಫ್ಯೂಸನ್ನು ನಾಲ್ಕು ಸ್ಪ್ರೇ ಆಗಿ ಒಂದು ವಾರದ ನಂತರ ಮತ್ತೆ ನಾಲ್ಕನೇ ಗೊಬ್ಬರವನ್ನು ಹಾಕಿದ್ವಿ ನಾವು. ಎರಡು ಚೀಲ ಎಸ್ ಒ ಪಿ, ಎರಡು ಚೀಲ ಅಮೋನಿಯಂ ಸಲ್ಫೇಟು, ಎರಡು ಎರಡು ಪ್ಯಾಕ್ ಫೋರ್ ಜಿ ಎಂಟು ಕೆ ಜಿ, ಆಮೇಲೆ ಹತ್ತು ಕೆ ಜಿ ಲ್ಯಾಟೋ ಬಕೆಟ್, ಇಪ್ಪತ್ತೈದು ಕೆ ಜಿ ಮ್ಯಾಗ್ನೀಸಿಯಮನ್ನು ಹಾಕಿ ಆದ ನಂತರ ನಾಲ್ಕು ಗೊಬ್ಬರ ಫಿನಿಶ್ ಮಾಡಿ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಟು ಮತ್ತೆ ಫಂಗಿಸೈಡ್ದೆ ಮಳೆ ಜಾಸ್ತಿ ಆದ್ರಿಂದ ಒಂದು ಇಪ್ಪತ್ತು ದಿನ ಬಿಟ್ಟು ಟ್ರೈ ಕಲರು, ಜಿಂಕ್ ಇಡೇಟ ಅಷ್ಟೋನು ಇನ್ಫ್ಯೂಸ್ ಗಮ್ಮನ್ನು ನಾವು ಸ್ಪ್ರೇ ಮಾಡಿದ್ವಿ. ಈ ಸ್ಪ್ರೇ ಆದ ನಂತರ ನಾವು ಶುಂಠಿ ಹಾಕಿ ಆದ ನಂತರ ಇಲ್ಲಿವರೆಗೂ ಸಹ ನಾಲ್ಕು ನಾಲ್ಕರಿಂದ ಐದು ಸ್ಪ್ರೇ ಫಂಗಿಸೈಡ್ ಇರ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ ಇರ್ಬೋದು, ಅದೇ ರೀತಿಯಾಗಿ ನಾಲ್ಕು ಸಲ ಗೊಬ್ಬರವನ್ನು ಹಾಕಿ ಆದ ನಂತರ ಶುಂಠಿ ಡಾಕ್ಟರ್ ಹರೀಶ್ ಸರ್ ಮಾರ್ಗದಂತೆ ಶುಂಠಿ ನಾವು ಹೋದರೆ ನಾವು ಕಾಣ್ತಾನೆ ಇರಲಿಲ್ಲ, ನಮ್ಮ ಜಟ್ಟೆಲ್ಲ ಮುಳುಗಿ ಮೇಲೆ ಇತ್ತು, ನೋಡಲಿಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಸರ್ ತುಂಬ ಖುಷಿಪಟ್ಟರು. ಇಲ್ಲಿವರೆಗೆ ಸಹ ನಂದು ಸುಮಾರು ಒಂದು ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ, ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ. ಎರಡು ಎಕರೆಗೆ ಎರಡು ಎಕರೆಗೆ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ. ಎಲ್ಲರೂ ಬೀಜಕ್ಕೆ ಒಯ್ತಾ ಇದ್ದಾರೆ. ಐದು ಸಾವಿರದ ಆರುನೂರಂಗೆ ರೇಟ್ ಹಂಗೆ ಕೊಡ್ತಾ ಇದ್ದೀವಿ. ಸುಮಾರು ಒಂದು ಎಕರೆಗೆ ಒಂದು ಮಡಿಗೆ ನಲವತ್ತರಿಂದ ನಲವತ್ತೆರಡು ಕೆ ಜಿ ಬರ್ತಾ ಇದೆ. ಒಂದೊಂದು ಕಡೆ ನಲವತ್ತೆಂಟು ಕೆ ಜಿ ಸಹ ಬರ್ತಾ ಇದೆ. ಇದೆಲ್ಲ ನಮ್ಮ ಡಾಕ್ಟರ್ ಹರೀಶ್ ಸರ್ ಅವರ ಮಾರ್ಗದರ್ಶ ಮಾರ್ಗದರ್ಶನದಂತೆ ನಾವು ಬೆಳೀತಾ ಇರೋದು. ದಯವಿಟ್ಟು ಅವ್ರ ಮಾರ್ಗದರ್ಶನದಂತೆ ನೀವು ಎಲ್ಲರೂ ಬೆಳೀರಿ ಅಂತ ನಿಮ್ಮಲ್ಲಿ ನಾನು ರಿಕ್ವೆಸ್ಟನ್ನು ಮಾಡ್ಕೊಳ್ತೀನಿ. ನಾವು ಒಂದು ಎಕರೆಯಲ್ಲಿ ಐದು ಲಕ್ಷ ರೂಪಾಯಿವರೆಗೂ ಖರ್ಚು ಮಾಡಿದ್ದೇವೆ. ಸುಮಾರು ಐದು ಸಾವಿರದ ಆರುನೂರು, ಐದು ಸಾವಿರದ ಏಳ್ನೂರು, ಐದು ಸಾವಿರದ ಐದುನೂರು ಹಿಂಗೆ ಬೀಜಕ್ಕೆಲ್ಲ ಒಯ್ದಿದ್ದಾರೆ. ಹೈಯೆಸ್ಟ್ ನಾವು ಕೊಟ್ಟಿರೋದೇ ಐದು ಸಾವಿರದ ಆರುನೂರಿಂದ ಏಳ್ನೂರು ರೇಟು. ಸುಮಾರು ಒಂದು ಮುನ್ನೂರು ಕ್ವಿಂಟಲ್ ಅಂದರೆ ಐದು ಲಕ್ಷ ಆದರೂ ನಮಗೆ ಇದು ಆದರೂ ಇಳುವರಿಯಲ್ಲಿ ನಮಗೆ ಪ್ರಾಫಿಟ್ಟು. ಈ ವರ್ಷ ಅಂತೂ ಮಾರ್ಕೆಟ್ ಇಲ್ಲ, ಎಂತ ಇಲ್ಲ ರೇಟು. ಇಳುವರಿಯಲ್ಲಿ ಈ ಥರ ಮಾ ಹರೀಶ್ ಸರ್, ಡಾಕ್ಟರ್ ಹರೀಶ್ ಸರ್ ಅವರ ಮಾರ್ಗದರ್ಶನಂತೆ ನಾವು ಬೆಳೆದ್ರೆ ಸುಮಾರು ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ನಾವು ಎಕರೆಗೆ ಲಾಭವನ್ನು ತಗೊಳ್ಬೋದು. ಅದು ದಯವಿಟ್ಟು ಹರೀಶ್ ಸರ್ ಮಾರ್ಗದರ್ಶನದಂತೆ ಎಲ್ಲರೂ ಬೆಳೀರಿ ಅಂತ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.
ನಮಸ್ಕಾರ ಸ್ನೇಹಿತರೆ, ಇವರು ಹೇಳಿದ ಕೆಲವು ಅಂಶಗಳನ್ನು ನಿಮ್ಮ ಶುಂಠಿ ಬೆಳೆಯಲ್ಲಿ ಆ, ಖಂಡಿತ ಅಳವಡಿಸಿಕೊಳ್ಳಿ, ಇಳುವರಿಯನ್ನು ಹೆಚ್ಚಿಸಿಕೊಳ್ಳಿ. ಆದರೆ ಒಂದು ನೆನಪಿನಲ್ಲಿರಲಿ, ಆ, ಪ್ರತಿಯೊಂದು ಬೆಳೆ ಬೇರೆ, ಪ್ರತಿಯೊಂದು ಭೂಮಿ ಕೂಡ ವಿಭಿನ್ನ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಆ, ವ- ಹಂತದಲ್ಲೂ ಆ, ಬೇರೆ ಬೇರೆ ಆಗಿರೋದ್ರಿಂದ ಖಂಡಿತ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಆ, ಒಬ್ಬ ಕೃಷಿ ಆ, ವಿಜ್ಞಾನಿಗಳ ಸಲಹೆ ತಗೊಂಡು ಖಂಡಿತ ಉತ್ತಮವಾಗಿ ಬೆಳೆಯನ್ನು ಬೆಳಿಬೋದು ಅಂತಲೇ ಹೇಳ್ತಾ, ಆ, ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha ಕೃಷ್ಣ ಆನವಟ್ಟಿ.